ಧರ್ಮಸ್ಥಳ ಕ್ಷೇತ್ರದ ಭಕ್ತರೆಲ್ಲ ಸೇರಿ ಇಲ್ಲಿ ಒಂದು ಜನಾಗ್ರಹ ಸಭೆಯನ್ನು ಮಾಡಿದ್ದಾರೆ ಚುಟುಕಾಗಿ ಸಣ್ಣ ಮಟ್ಟದಲ್ಲಿ. ಮತ್ತು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಆಗ್ರಹವನ್ನು ಆ ಪ್ರತಿಯನ್ನು ನೀಡಿದ್ದಾರೆ. ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತೇಳಿ ಈ ಷಡ್ಯಂತ್ರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಂಘಟನೆಯನ್ನು ಕಟ್ಟಿದ್ದೇವೆ. ಭಾಳ ಇಡೀ ರಾಜ್ಯ ಮಟ್ಟದಲ್ಲಿ ಭಾಳ ದೊಡ್ಡ ಸಂಘಟನೆ. ಈಗಾಗಲೇ ಅದರ ಎಲ್ಲ ಪ್ರೋಸೆಸ್ಗಳು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಅದನ್ನು ಕಟ್ಟುವಂಥ ಬೆಳವಣಿಗೆಗಳು ನಡೆದಿವೆ. ನಮ್ಮ ಆಗ್ರಹ ಏನಂದರೆ, ಸದ್ಯ ಈಗ ಇದು ರಜಾ ದಿನ ಇರಬಹುದು, ಸೋಮವಾರದ ಒಳಗೆ ಈ ರಾಜ್ಯದ ಗೃಹ ಸಚಿವರು ಅಥವಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಮಾಧ್ಯಮಗಳಿಗೆ ಒಂದು ಮಧ್ಯಂತರ ವರದಿಯನ್ನು ಕೊಡುಗಡೆ ಬಿಡುಗಡೆ ಮಾಡಬೇಕು. ಏನು ಅಂತ ಹೇಳಿದರೆ, ಇಲ್ಲಿಯ ತನಕ ನಾವು ಯಾವ ಮಾಧ್ಯಮದವರಿಗೂ ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ, ಸ್ಪಷ್ಟಪಡಿಸಬೇಕು ಅವರು. ಯಾರ್ಯಾರೋ ಬಂದ್ಕೊಂಡು ಅಷ್ಟು ಅಪ್ರಾಪ್ತ ಮಕ್ಕಳ ಅತ್ಯಾಚಾರ ಆಗಿದೆ, ಅವನು ಯಾವನ ಹೋರಾಟಗಾರ ಅಂತ ಹೇಳ್ಕೊಂಡು ಬಂದು ಇಪ್ಪತ್ನಾಲ್ಕು ವರ್ಷದ ಹೆಣ್ಣಿನ ತಲೆಬುರುಡೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾನೆ. ಜನರಿಗೆ ಗೊಂದಲ ಆಗಿದೆ ಇದು. ಈ ಸಂದರ್ಭದಲ್ಲಿ ಎರಡು ಆಗಬೇಕು. ಒಂದು, ಎಸ್ ಐ ಟಿ ಅವರು ಅವರಿಗೆ ಅಂಕುಶವನ್ನು ಹಾಕಬೇಕು. ಸುಮ್ಮ ಸುಮ್ಮನೆ ಎಸ್ ಐ ಟಿ ಮೂಲದಿಂದ ಬಂದ ವರದಿ ಅಂತ ಹೇಳಿದರೆ ಅವ್ರ ಮೇಲೆ ಅವರು ಆ್ಯಕ್ಷನ್ ತಗೊಳ್ಬೇಕು, ಅಥವಾ ಎಸ್ ಐ ಟಿ ಅವರೇ ಸ್ಪಷ್ಟಪಡಿಸಬೇಕು. ಏನು, ನಾವು ಯಾರಿಗೂ ಯಾರಿಗೂ ಕೂಡ ಸೋರ್ಸನ್ನು ಕೊಟ್ಟಿಲ್ಲ, ನಮ್ಮ ಹೇಳಿಕೆ ಸರ್ಕಾರಕ್ಕೆ ಸಲ್ಲಿಸುವಂಥದ್ದು ಅಥವಾ ಅದು ಬೇರೆ ಬೇರೆ ಪ್ರಕ್ರಿಯೆಗಳು, ಕಾನೂನಾತ್ಮಕವಾದ ಪ್ರಕ್ರಿಯೆಗಳು ಇಲ್ಲದೆ ಹೋದಲ್ಲಿ ಎರಡು ಮೂರು ದಿನದಲ್ಲಿ ನಮಗೆ ಇದರ ಬಗ್ಗೆ ಸ್ಪಷ್ಟನೆಯನ್ನು ಸರ್ಕಾರ ಯಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಕೊಡದೆ ಹೋದಲ್ಲಿ ಮಂಗಳೂರಿನಲ್ಲಿ ಇರುವಂಥ ಎಸ್ ಐ ಟಿ ಕಚೇರಿಯ ಮುಂದೆ ನಾವು ಸತ್ಯಾಗ್ರಹವನ್ನು ಮಾಡ್ತೇವೆ. ನಾವೇನು ಹಿಂಸಾತ್ಮಕವಾಗಿ ಅಲ್ಲ, ಧರಣಿ ಕೂತ್ಕೊಳ್ತೇವೆ. ಉತ್ತರ ಅವರು ಕೊಡಬೇಕು. ಇದು ಬಹಳ ಸ್ಪಷ್ಟವಾದಂಥ ನುಡಿ. ಮತ್ತೆ ಇದು ಪುಣ್ಯಕ್ಷೇತ್ರ ಸಂರಕ್ಷಣಾ ವೇದಿಕೆಯಿಂದ ಮಾಡುವಂಥ ಹೋರಾಟ. ಧರ್ಮಸ್ಥಳ ಕ್ಷೇತ್ರದ ಭಕ್ತರೆಲ್ಲ ಸೇರಿ ಇಲ್ಲಿ ಒಂದು ಜನಾಗ್ರಹ ಸಭೆಯನ್ನು ಮಾಡಿದ್ದಾರೆ ಚುಟುಕಾಗಿ ಸಣ್ಣ ಮಟ್ಟದಲ್ಲಿ. ಮತ್ತು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಆಗ್ರಹವನ್ನು ಆ ಪ್ರತಿಯನ್ನು ನೀಡಿದ್ದಾರೆ. ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತೇಳಿ ಈ ಷಡ್ಯಂತ್ರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಂಘಟನೆಯನ್ನು ಕಟ್ಟಿದ್ದೇವೆ. ಭಾಳ ಇಡೀ ರಾಜ್ಯ ಮಟ್ಟದಲ್ಲಿ ಭಾಳ ದೊಡ್ಡ ಸಂಘಟನೆ. ಈಗಾಗಲೇ ಅದರ ಎಲ್ಲ ಪ್ರೋಸೆಸ್ಗಳು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಅದನ್ನು ಕಟ್ಟುವಂಥ ಬೆಳವಣಿಗೆಗಳು ನಡೆದಿವೆ. ನಮ್ಮ ಆಗ್ರಹ ಏನಂದರೆ, ಸದ್ಯ ಈಗ ಇದು ರಜಾ ದಿನ ಇರಬಹುದು, ಸೋಮವಾರದ ಒಳಗೆ ಈ ರಾಜ್ಯದ ಗೃಹ ಸಚಿವರು ಅಥವಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಮಾಧ್ಯಮಗಳಿಗೆ ಒಂದು ಮಧ್ಯಂತರ ವರದಿಯನ್ನು ಕೊಡುಗಡೆ ಬಿಡುಗಡೆ ಮಾಡಬೇಕು. ಏನು ಅಂತ ಹೇಳಿದರೆ, ಇಲ್ಲಿಯ ತನಕ ನಾವು ಯಾವ ಮಾಧ್ಯಮದವರಿಗೂ ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ, ಸ್ಪಷ್ಟಪಡಿಸಬೇಕು ಅವರು. ಯಾರ್ಯಾರೋ ಬಂದ್ಕೊಂಡು ಅಷ್ಟು ಅಪ್ರಾಪ್ತ ಮಕ್ಕಳ ಅತ್ಯಾಚಾರ ಆಗಿದೆ, ಅವನು ಯಾವನ ಹೋರಾಟಗಾರ ಅಂತ ಹೇಳ್ಕೊಂಡು ಬಂದು ಇಪ್ಪತ್ನಾಲ್ಕು ವರ್ಷದ ಹೆಣ್ಣಿನ ತಲೆಬುರುಡೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾನೆ. ಜನರಿಗೆ ಗೊಂದಲ ಆಗಿದೆ ಇದು. ಈ ಸಂದರ್ಭದಲ್ಲಿ ಎರಡು ಆಗಬೇಕು. ಒಂದು, ಎಸ್ ಐ ಟಿ ಅವರು ಅವರಿಗೆ ಅಂಕುಶವನ್ನು ಹಾಕಬೇಕು. ಸುಮ್ಮ ಸುಮ್ಮನೆ ಎಸ್ ಐ ಟಿ ಮೂಲದಿಂದ ಬಂದ ವರದಿ ಅಂತ ಹೇಳಿದರೆ ಅವ್ರ ಮೇಲೆ ಅವರು ಆ್ಯಕ್ಷನ್ ತಗೊಳ್ಬೇಕು, ಅಥವಾ ಎಸ್ ಐ ಟಿ ಅವರೇ ಸ್ಪಷ್ಟಪಡಿಸಬೇಕು. ಏನು, ನಾವು ಯಾರಿಗೂ ಯಾರಿಗೂ ಕೂಡ ಸೋರ್ಸನ್ನು ಕೊಟ್ಟಿಲ್ಲ, ನಮ್ಮ ಹೇಳಿಕೆ ಸರ್ಕಾರಕ್ಕೆ ಸಲ್ಲಿಸುವಂಥದ್ದು ಅಥವಾ ಅದು ಬೇರೆ ಬೇರೆ ಪ್ರಕ್ರಿಯೆಗಳು, ಕಾನೂನಾತ್ಮಕವಾದ ಪ್ರಕ್ರಿಯೆಗಳು ಇಲ್ಲದೆ ಹೋದಲ್ಲಿ ಎರಡು ಮೂರು ದಿನದಲ್ಲಿ ನಮಗೆ ಇದರ ಬಗ್ಗೆ ಸ್ಪಷ್ಟನೆಯನ್ನು ಸರ್ಕಾರ ಯಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಕೊಡದೆ ಹೋದಲ್ಲಿ ಮಂಗಳೂರಿನಲ್ಲಿ ಇರುವಂಥ ಎಸ್ ಐ ಟಿ ಕಚೇರಿಯ ಮುಂದೆ ನಾವು ಸತ್ಯಾಗ್ರಹವನ್ನು ಮಾಡ್ತೇವೆ. ನಾವೇನು ಹಿಂಸಾತ್ಮಕವಾಗಿ ಅಲ್ಲ, ಧರಣಿ ಕೂತ್ಕೊಳ್ತೇವೆ. ಉತ್ತರ ಅವರು ಕೊಡಬೇಕು. ಇದು ಬಹಳ ಸ್ಪಷ್ಟವಾದಂಥ ನುಡಿ. ಮತ್ತೆ ಇದು ಪುಣ್ಯಕ್ಷೇತ್ರ ಸಂರಕ್ಷಣಾ ವೇದಿಕೆಯಿಂದ ಮಾಡುವಂಥ ಹೋರಾಟ. ಧರ್ಮಸ್ಥಳ ಕ್ಷೇತ್ರದ ಭಕ್ತರೆಲ್ಲ ಸೇರಿ ಇಲ್ಲಿ ಒಂದು ಜನಾಗ್ರಹ ಸಭೆಯನ್ನು ಮಾಡಿದ್ದಾರೆ ಚುಟುಕಾಗಿ ಸಣ್ಣ ಮಟ್ಟದಲ್ಲಿ. ಮತ್ತು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಆಗ್ರಹವನ್ನು ಆ ಪ್ರತಿಯನ್ನು ನೀಡಿದ್ದಾರೆ. ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತೇಳಿ ಈ ಷಡ್ಯಂತ್ರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಂಘಟನೆಯನ್ನು ಕಟ್ಟಿದ್ದೇವೆ. ಭಾಳ ಇಡೀ ರಾಜ್ಯ ಮಟ್ಟದಲ್ಲಿ ಭಾಳ ದೊಡ್ಡ ಸಂಘಟನೆ. ಈಗಾಗಲೇ ಅದರ ಎಲ್ಲ ಪ್ರೋಸೆಸ್ಗಳು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಅದನ್ನು ಕಟ್ಟುವಂಥ ಬೆಳವಣಿಗೆಗಳು ನಡೆದಿವೆ. ನಮ್ಮ ಆಗ್ರಹ ಏನಂದರೆ, ಸದ್ಯ ಈಗ ಇದು ರಜಾ ದಿನ ಇರಬಹುದು, ಸೋಮವಾರದ ಒಳಗೆ ಈ ರಾಜ್ಯದ ಗೃಹ ಸಚಿವರು ಅಥವಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಮಾಧ್ಯಮಗಳಿಗೆ ಒಂದು ಮಧ್ಯಂತರ ವರದಿಯನ್ನು ಕೊಡುಗಡೆ ಬಿಡುಗಡೆ ಮಾಡಬೇಕು. ಏನು ಅಂತ ಹೇಳಿದರೆ, ಇಲ್ಲಿಯ ತನಕ ನಾವು ಯಾವ ಮಾಧ್ಯಮದವರಿಗೂ ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ, ಸ್ಪಷ್ಟಪಡಿಸ್ಬೇಕು. ಅವರು ಯಾರ್ಯಾರೋ ಬಂದ್ಕೊಂಡು ಅಷ್ಟು ಅಪ್ರಾಪ್ತ ಮಕ್ಕಳ ಅತ್ಯಾಚಾರ ಆಗಿದೆ, ಅವನು ಯಾವನ ಹೋರಾಟಗಾರ ಅಂತ ಹೇಳ್ಕೊಂಡು ಬಂದು ಇಪ್ಪತ್ನಾಲ್ಕು ವರ್ಷದ ಹೆಣ್ಣಿನ ತಲೆಬುರುಡೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾನೆ. ಜನರಿಗೆ ಗೊಂದಲ ಆಗಿದೆ ಇದು. ಈ ಸಂದರ್ಭದಲ್ಲಿ ಎರಡು ಆಗಬೇಕು. ಒಂದು, ಎಸ್ ಐ ಟಿ ಅವರು ಅವರಿಗೆ ಅಂಕುಶವನ್ನು ಹಾಕಬೇಕು. ಸುಮ್ ಸುಮ್ಮನೆ ಎಸ್ ಐ ಟಿ ಮೂಲದಿಂದ ಬಂದ ವರದಿ ಅಂತ ಹೇಳಿದರೆ ಅವ್ರ ಮೇಲೆ ಅವರು ಆ್ಯಕ್ಷನ್ ತಗೊಳ್ಬೇಕು, ಅಥವಾ ಎಸ್ ಐ ಟಿ ಅವರೇ ಸ್ಪಷ್ಟಪಡಿಸಬೇಕು. ಏನು, ನಾವು ಯಾರಿಗೂ ಯಾರಿಗೂ ಕೂಡ ಸೋರ್ಸನ್ನು ಕೊಟ್ಟಿಲ್ಲ, ನಮ್ಮ ಹೇಳಿಕೆ ಸರ್ಕಾರಕ್ಕೆ ಸಲ್ಲಿಸುವಂಥದ್ದು ಅಥವಾ ಅದು ಬೇರೆ ಬೇರೆ ಪ್ರಕ್ರಿಯೆಗಳು, ಕಾನೂನಾತ್ಮಕವಾದ ಪ್ರಕ್ರಿಯೆಗಳು ಇಲ್ಲದೆ ಹೋದಲ್ಲಿ ಎರಡು ಮೂರು ದಿನದಲ್ಲಿ ನಮಗೆ ಇದರ ಬಗ್ಗೆ ಸ್ಪಷ್ಟನೆಯನ್ನು ಸರ್ಕಾರ ಯಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಕೊಡದೆ ಹೋದಲ್ಲಿ ಮಂಗಳೂರಿನಲ್ಲಿ ಇರುವಂಥ ಎಸ್ ಐ ಟಿ ಕಚೇರಿಯ ಮುಂದೆ ನಾವು ಸತ್ಯಾಗ್ರಹವನ್ನು ಮಾಡ್ತೇವೆ. ನಾವೇನು ಹಿಂಸಾತ್ಮಕವಾಗಿ ಅಲ್ಲ, ಧರಣಿ ಕೂತ್ಕೊಳ್ತೇವೆ. ಉತ್ತರ ಅವರು ಕೊಡಬೇಕು. ಇದು ಬಹಳ ಸ್ಪಷ್ಟವಾದಂಥ ನುಡಿ. ಮತ್ತೆ ಇದು ಪುಣ್ಯಕ್ಷೇತ್ರ ಸಂರಕ್ಷಣಾ ವೇದಿಕೆಯಿಂದ ಮಾಡುವಂಥ ಹೋರಾಟ. ಧರ್ಮಸ್ಥಳ ಕ್ಷೇತ್ರದ ಭಕ್ತರೆಲ್ಲ ಸೇರಿ ಇಲ್ಲಿ ಒಂದು ಜನಾಗ್ರಹ ಸಭೆಯನ್ನು ಮಾಡಿದ್ದಾರೆ ಚುಟುಕಾಗಿ ಸಣ್ಣ ಮಟ್ಟದಲ್ಲಿ. ಮತ್ತು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಆಗ್ರಹವನ್ನು ಆ ಪ್ರತಿಯನ್ನು ನೀಡಿದ್ದಾರೆ. ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತೇಳಿ ಈ ಷಡ್ಯಂತ್ರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಂಘಟನೆಯನ್ನು ಕಟ್ಟಿದ್ದೇವೆ. ಭಾಳ ಇಡೀ ರಾಜ್ಯ ಮಟ್ಟದಲ್ಲಿ ಭಾಳ ದೊಡ್ಡ ಸಂಘಟನೆ. ಈಗಾಗಲೇ ಅದರ ಎಲ್ಲ ಪ್ರೋಸೆಸ್ಗಳು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಅದನ್ನು ಕಟ್ಟುವಂಥ ಬೆಳವಣಿಗೆಗಳು ನಡೆದಿವೆ. ನಮ್ಮ ಆಗ್ರಹ ಏನಂದರೆ, ಸದ್ಯ ಈಗ ಇದು ರಜಾ ದಿನ ಇರಬಹುದು, ಸೋಮವಾರದ ಒಳಗೆ ಈ ರಾಜ್ಯದ ಗೃಹ ಸಚಿವರು ಅಥವಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಮಾಧ್ಯಮಗಳಿಗೆ ಒಂದು ಮಧ್ಯಂತರ ವರದಿಯನ್ನು ಕೊಡುಗಡೆ ಬಿಡುಗಡೆ ಮಾಡಬೇಕು. ಏನು ಅಂತ ಹೇಳಿದರೆ, ಇಲ್ಲಿಯ ತನಕ ನಾವು ಯಾವ ಮಾಧ್ಯಮದವರಿಗೂ ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ, ಸ್ಪಷ್ಟಪಡಿಸ್ಬೇಕು. ಅವರು ಯಾರ್ಯಾರೋ ಬಂದ್ಕೊಂಡು ಅಷ್ಟು ಅಪ್ರಾಪ್ತ ಮಕ್ಕಳ ಅತ್ಯಾಚಾರ ಆಗಿದೆ, ಅವನು ಯಾವನ ಹೋರಾಟಗಾರ ಅಂತ ಹೇಳ್ಕೊಂಡು ಬಂದು ಇಪ್ಪತ್ನಾಲ್ಕು ವರ್ಷದ ಹೆಣ್ಣಿನ ತಲೆಬುರುಡೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾನೆ. ಜನರಿಗೆ ಗೊಂದಲ ಆಗಿದೆ ಇದು. ಈ ಸಂದರ್ಭದಲ್ಲಿ ಎರಡು ಆಗಬೇಕು. ಒಂದು, ಎಸ್ ಐ ಟಿ ಅವರು ಅವರಿಗೆ ಅಂಕುಶವನ್ನು ಹಾಕಬೇಕು. ಸುಮ್ ಸುಮ್ಮನೆ ಎಸ್ ಐ ಟಿ ಮೂಲದಿಂದ ಬಂದ ವರದಿ ಅಂತ ಹೇಳಿದರೆ ಅವ್ರ ಮೇಲೆ ಅವರು ಆ್ಯಕ್ಷನ್ ತಗೊಳ್ಬೇಕು, ಅಥವಾ ಎಸ್ ಐ ಟಿ ಅವರೇ ಸ್ಪಷ್ಟಪಡಿಸಬೇಕು. ಏನು, ನಾವು ಯಾರಿಗೂ ಯಾರಿಗೂ ಕೂಡ ಸೋರ್ಸನ್ನು ಕೊಟ್ಟಿಲ್ಲ, ನಮ್ಮ ಹೇಳಿಕೆ ಸರ್ಕಾರಕ್ಕೆ ಸಲ್ಲಿಸುವಂಥದ್ದು ಅಥವಾ ಅದು ಬೇರೆ ಬೇರೆ ಪ್ರಕ್ರಿಯೆಗಳು, ಕಾನೂನಾತ್ಮಕವಾದ ಪ್ರಕ್ರಿಯೆಗಳು ಇಲ್ಲದೆ ಹೋದಲ್ಲಿ ಎರಡು ಮೂರು ದಿನದಲ್ಲಿ ನಮಗೆ ಇದರ ಬಗ್ಗೆ ಸ್ಪಷ್ಟನೆಯನ್ನು ಸರ್ಕಾರ ಯಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಕೊಡದೆ ಹೋದಲ್ಲಿ ಮಂಗಳೂರಿನಲ್ಲಿ ಇರುವಂಥ ಎಸ್ ಐ ಟಿ ಕಚೇರಿಯ ಮುಂದೆ ನಾವು ಸತ್ಯಾಗ್ರಹವನ್ನು ಮಾಡ್ತೇವೆ. ನಾವೇನು ಹಿಂಸಾತ್ಮಕವಾಗಿ ಅಲ್ಲ, ಧರಣಿ ಕೂತ್ಕೊಳ್ತೇವೆ. ಉತ್ತರ ಅವರು ಕೊಡಬೇಕು. ಇದು ಬಹಳ ಸ್ಪಷ್ಟವಾದಂಥ ನುಡಿ. ಮತ್ತೆ ಇದು ಪುಣ್ಯಕ್ಷೇತ್ರ ಸಂರಕ್ಷಣಾ ವೇದಿಕೆಯಿಂದ ಮಾಡುವಂಥ ಹೋರಾಟ. ಧರ್ಮಸ್ಥಳ ಕ್ಷೇತ್ರದ ಭಕ್ತರೆಲ್ಲ ಸೇರಿ ಇಲ್ಲಿ ಒಂದು ಜನಾಗ್ರಹ ಸಭೆಯನ್ನು ಮಾಡಿದ್ದಾರೆ ಚುಟುಕಾಗಿ ಸಣ್ಣ ಮಟ್ಟದಲ್ಲಿ. ಮತ್ತು ಜಿಲ್ಲಾಧಿಕಾರಿಗಳಿಗೆ ತಮ್ಮ ಆಗ್ರಹವನ್ನು ಆ ಪ್ರತಿಯನ್ನು ನೀಡಿದ್ದಾರೆ. ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅಂತೇಳಿ ಈ ಷಡ್ಯಂತ್ರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಂಘಟನೆಯನ್ನು ಕಟ್ಟಿದ್ದೇವೆ. ಭಾಳ ಇಡೀ ರಾಜ್ಯ ಮಟ್ಟದಲ್ಲಿ ಭಾಳ ದೊಡ್ಡ ಸಂಘಟನೆ. ಈಗಾಗಲೇ ಅದರ ಎಲ್ಲ ಪ್ರೋಸೆಸ್ಗಳು ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಅದನ್ನು ಕಟ್ಟುವಂಥ ಬೆಳವಣಿಗೆಗಳು ನಡೆದಿವೆ. ನಮ್ಮ ಆಗ್ರಹ ಏನಂದರೆ, ಸದ್ಯ ಈಗ ಇದು ರಜಾ ದಿನ ಇರಬಹುದು, ಸೋಮವಾರದ ಒಳಗೆ ಈ ರಾಜ್ಯದ ಗೃಹ ಸಚಿವರು ಅಥವಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಮಾಧ್ಯಮಗಳಿಗೆ ಒಂದು ಮಧ್ಯಂತರ ವರದಿಯನ್ನು ಕೊಡುಗಡೆ ಬಿಡುಗಡೆ ಮಾಡಬೇಕು. ಏನು ಅಂತ ಹೇಳಿದರೆ, ಇಲ್ಲಿಯ ತನಕ ನಾವು ಯಾವ ಮಾಧ್ಯಮದವರಿಗೂ ಕೂಡ ಹೇಳಿಕೆಯನ್ನು ಕೊಟ್ಟಿಲ್ಲ, ಸ್ಪಷ್ಟಪಡಿಸ್ಬೇಕು. ಅವರು ಯಾರ್ಯಾರೋ ಬಂದ್ಕೊಂಡು ಅಷ್ಟು ಅಪ್ರಾಪ್ತ ಮಕ್ಕಳ ಅತ್ಯಾಚಾರ ಆಗಿದೆ, ಅವನು ಯಾವನ ಹೋರಾಟಗಾರ ಅಂತ ಹೇಳ್ಕೊಂಡು ಬಂದು ಇಪ್ಪತ್ನಾಲ್ಕು ವರ್ಷದ ಹೆಣ್ಣಿನ ತಲೆಬುರುಡೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾನೆ. ಜನರಿಗೆ ಗೊಂದಲ ಆಗಿದೆ ಇದು. ಈ ಸಂದರ್ಭದಲ್ಲಿ ಎರಡು ಆಗಬೇಕು. ಒಂದು, ಎಸ್ ಐ ಟಿ ಅವರು ಅವರಿಗೆ ಅಂಕುಶವನ್ನು ಹಾಕಬೇಕು. ಸುಮ್ಮ ಸುಮ್ಮನೆ ಎಸ್ ಐ ಟಿ ಮೂಲದಿಂದ ಬಂದ ವರದಿ ಅಂತ ಹೇಳಿದರೆ ಅವ್ರ ಮೇಲೆ ಅವರು ಆ್ಯಕ್ಷನ್ ತಗೊಳ್ಬೇಕು, ಅಥವಾ ಎಸ್ ಐ ಟಿ ಅವರೇ ಸ್ಪಷ್ಟಪಡಿಸಬೇಕು. ಏನು, ನಾವು ಯಾರಿಗೂ ಯಾರಿಗೂ ಕೂಡ ಸೋರ್ಸನ್ನು ಕೊಟ್ಟಿಲ್ಲ. ನಮ್ಮ ಹೇಳಿಕೆ ಸರ್ಕಾರಕ್ಕೆ ಸಲ್ಲಿಸುವಂಥದ್ದು ಅಥವಾ ಅದು ಬೇರೆ ಬೇರೆ ಪ್ರಕ್ರಿಯೆಗಳು, ಕಾನೂನಾತ್ಮಕವಾದ ಪ್ರಕ್ರಿಯೆಗಳು ಇಲ್ಲದೆ ಹೋದಲ್ಲಿ ಎರಡು ಮೂರು ದಿನದಲ್ಲಿ ನಮಗೆ ಇದರ ಬಗ್ಗೆ ಸ್ಪಷ್ಟನೆಯನ್ನು ಸರ್ಕಾರ ಯಾ ಎಸ್ ಐ ಟಿಯ ಪ್ರಮುಖಾಧಿಕಾರಿಗಳು ಕೊಡದೆ ಹೋದಲ್ಲಿ ಮಂಗಳೂರಿನಲ್ಲಿ ಇರುವಂಥ ಎಸ್ ಐ ಟಿ ಕಚೇರಿಯ ಮುಂದೆ ನಾವು ಸತ್ಯಾಗ್ರಹವನ್ನು ಮಾಡ್ತೇವೆ. ನಾವೇನು ಹಿಂಸಾತ್ಮಕವಾಗಿ ಅಲ್ಲ, ಧರಣಿ ಕೂತ್ಕೊಳ್ತೇವೆ. ಉತ್ತರ ಅವರು ಕೊಡಬೇಕು. ಇದು ಬಹಳ ಸ್ಪಷ್ಟವಾದಂಥ ನುಡಿ. ಮತ್ತೆ ಇದು ಪುಣ್ಯಕ್ಷೇತ್ರ ಸಂರಕ್ಷಣಾ ವೇದಿಕೆಯಿಂದ ಮಾಡುವಂಥ ಹೋರಾಟ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಹರ ಹರ ಶಂಕರ ಶಿವ ಶಿವ ಶಂಕರ
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.